ಇಲ್ಲಿಯವರೆಗೆ ಮ್ಯಾನೇಜರ್ ಕಾವ್ಯಳ ಮುಂದೆ ಪೇಪರ್ಗಳನ್ನು ಹಿಡಿದು, ಮ್ಯಾಮ್ ದಯವಿಟ್ಟು ಬೇಗನೆ ಸಹಿ ಮಾಡಿ ಎಂದನು. ಕಾವ್ಯ ತಕ್ಷಣ ಪೇಪರ್ಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಒಂದು ಬದಿ ಇಟ್ಟು, ಹೋಗಿ ನಿನ್ನ ಬಾಸ್ಗೆ ಹೇಳು, ನನ್ನ ಸಹಿ ಬೇಕಾದರೆ ಅವನೇ ಇಲ್ಲಿಗೆ ಬರಲಿ, ಇಲ್ಲದಿದ್ದರೆ ಈ ಪೇಪರ್ಗಳನ್ನು ಮರೆತು ಬಿಡು ಎಂದಳು. ಮುಂದುವರಿದ ಭಾಗ. ಇದನ್ನು ಕೇಳಿ ಮ್ಯಾನೇಜರ್ ಆಶ್ಚರ್ಯಚಕಿತನಾದನು. ವಿರಾಟ್ನ ಮುಂದೆ ಯಾರಾದರೂ ಷರತ್ತು ಹಾಕುತ್ತಿರುವುದನ್ನು ಅವನು ಮೊದಲ ಬಾರಿಗೆ ನೋಡುತ್ತಿದ್ದನು. ಮನಸ್ಸಿನಲ್ಲಿ ಈ ಮೇಡಂಗೆ ಹುಚ್ಚು ಹಿಡಿದಿಲ್ಲ ತಾನೆ, ತನ್ನ ಜೀವದ ಮೇಲೆ ಆಸೆ ಇಲ್ಲವಾ, ಸಿಂಹದ ಬಾಯಿಗೆ ಕೈ ಹಾಕುತ್ತಿದ್ದಾಳೆ, ಅವಳಿಗೆ ಏನಾಗುತ್ತದೋ ಗೊತ್ತಿಲ್ಲ, ಆದರೆ ನನ್ನ ಕೆಲಸ ಹೋಗುವುದು ಖಚಿತ ಎಂದು ಅಂದುಕೊಂಡನು. ವಿರಾಟ್ನ ಕೋಪವನ್ನು ಅವನು ಚೆನ್ನಾಗಿ ತಿಳಿದಿದ್ದರಿಂದ ಭಯದಿಂದ ಬೆವರುತ್ತಿದ್ದನು. ಕಾವ್ಯ ಅವನನ್ನು ನೋಡಿ, ಹೋಗು, ಈಗ ಏನು ಯೋಚನೆ ಮಾಡುತ್ತಿದ್ದೀಯಾ, ಈಗ ತಡವಾಗುತ್ತಿಲ್ಲವಾ ಎಂದು ಸ್ವಲ್ಪ ಕೋಪದಿಂದ ಹೇಳಿದಳು. ಅವಳ ಕೋಪವನ್ನು ನೋಡಿ ಮ್ಯಾನೇಜರ್ ಮನಸ್ಸಿನಲ್ಲಿ ಈ ಮೇಡಂ ಕೂಡ ವಿರಾಟ್ ಸರ್ನಷ್ಟೇ ಕೋಪಿಷ್ಟರು ಎಂದು ಅಂದುಕೊಂಡನು. ಓ ಗಾಡ್, ಏನು ಮಾಡಲಿ, ನನಗೂ ಇದೇ ಆಫೀಸು ಸಿಕ್ಕಿತು. ಮನಸ್ಸಿನಲ್ಲಿ ದೇವರನ್ನು ಪ್ರಾರ್ಥಿಸುತ್ತಾ ಅವನು ಒಂದು ಕಡೆಗೆ ಹೋಗಿ ವಿರಾಟ್ಗೆ ಕರೆ ಮಾಡಿದನು. ಮ್ಯಾನೇಜರ್ ಹಿಂಜರಿಯುತ್ತಾ, ಇಲ್ಲ ಸರ್, ಇನ್ನೂ ಆಗಿಲ್ಲ ಎಂದನು. ಇದನ್ನು ಕೇಳಿ ವಿರಾಟ್ ಜೋರಾಗಿ ಕೂಗುತ್ತಾ, ಏನು ಇನ್ನೂ ಸಹಿ ಆಗಿಲ್ಲವಾ? ಹಾಗಾದರೆ ನೀನು ಅಲ್ಲಿ ಏನು ಮಾಡುತ್ತಿದ್ದೀಯಾ? ಒಂದು ಸಹಿ ತೆಗೆದುಕೊಳ್ಳಲು ಇಷ್ಟೊಂದು ಸಮಯ ಬೇಕಾಗುತ್ತದಾ ಎಂದು ಕೇಳಿದನು. ಮ್ಯಾನೇಜರಿಗೆ ತುಂಬ ಕಷ್ಟವಾಯಿತು. ಅವನು ಉಗುಳನ್ನು ನುಂಗುತ್ತಾ, ಸರ್ ನನ್ನ ಮಾತು ಕೇಳಿ, ಆ ಮೇಡಂ ಸಹಿ ಮಾಡಲು ನಿರಾಕರಿಸಿದ್ದಾರೆ ಎಂದನು. ಅದಕ್ಕೆ ವಿರಾಟ್, ಏನು, ಯಾಕೆ ಎಂದು ಕೋಪದಿಂದ ಕೇಳಿದನು. ಮ್ಯಾನೇಜರ್, ಸರ್ ಅದು ಅದು ಸರ್ ಎನ್ನುತ್ತಾ ಮುಂದೆ ಅವನಿಗೆ ಮಾತನಾಡಲು ಆಗಲಿಲ್ಲ. ಅದಕ್ಕೆ ವಿರಾಟ್, ಸರ್ನಿಂದ ಮುಂದೆ ಹೋಗು ಎಂದನು. ಮ್ಯಾನೇಜರ್ ಒಂದೇ ಉಸಿರಿನಲ್ಲಿ, ಸರ್ ಆ ಮೇಡಂ ತನ್ನ ಸಹಿ ಬೇಕಾದರೆ ನೀವೇ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ ಎಂದನು. ಇದನ್ನು ಕೇಳಿ ವಿರಾಟ್ನ ಕೋಪ ಆಕಾಶಕ್ಕೆ ಮುಟ್ಟಿತು. ಏನು ಹೇಳುತ್ತಿದ್ದೀಯಾ, ಇದು ಏನು ಬಾಲಿಶತನ, ಅವಳಿಗೆ ಹೀಗೆ ಮಾಡಲು ಹೇಗೆ ಧೈರ್ಯ ಬಂತು ಎಂದು ಕೂಗಿದನು. ಕೋಪದಿಂದ ಮ್ಯಾನೇಜರ್ನ ಫೋನ್ ಕಟ್ ಮಾಡಿ ಕಾವ್ಯಾಳ ಸಂಖ್ಯೆಯನ್ನು ಡಯಲ್ ಮಾಡಿದನು. ಆರಾಮವಾಗಿ ಚಹಾ ಕುಡಿಯುತ್ತಿದ್ದ ಕಾವ್ಯ ವಿರಾಟ್ನ ಸಂಖ್ಯೆಯನ್ನು ನೋಡಿ ಸಂತೋಷದಿಂದ ನಗುತ್ತಾಳೆ. ಅವಳು ಫೋನನ್ನು ಕಿವಿಗೆ ಹಿಡಿದು, ನನ್ನ ಷರತ್ತನ್ನು ನೀನು ಕೇಳಿಸಿಕೊಂಡಿರಬೇಕು ಎಂದು ತುಂಬ ಆರಾಮವಾಗಿ ಹೇಳಿದಳು. ವಿರಾಟ್ ಕೋಪದಿಂದ ಹಲ್ಲು ಕಡಿಯುತ್ತಾ, ಶಟ್ ಅಪ್ ಅಂಡ್ ಲಿಸನ್ ಟು ಮಿ ಕೇರ್‌ಫುಲಿ...ನಾನು ನಿನ್ನ ಅಸಂಬದ್ಧ ಷರತ್ತು ಒಪ್ಪುವುದಿಲ್ಲ, ಕೇಳಿತ ನಿನಗೆ? ಸುಮ್ಮನೆ ಆ ಪೇಪರ್ಗಳಿಗೆ ಸಹಿ ಮಾಡು, ಅರ್ಥವಾಯ್ತಾ ಎಂದನು. ಕಾವ್ಯ ಮುಗುಳ್ನಗುತ್ತಾ, ಈಗ ಇಷ್ಟೊಂದು ಪ್ರೀತಿಯಿಂದ ಕೇಳುತ್ತೀರಾ ಎಂದರೆ ನಾನು ಒಪ್ಪುವುದಿಲ್ಲ ಎಂದಳು.
ಅವಳ ಮಾತು ಕೇಳಿ ಮ್ಯಾನೇಜರ್ ಮತ್ತು ವಿರಾಟ್ ಇಬ್ಬರೂ ಆಶ್ಚರ್ಯಚಕಿತರಾದರು. ವಿರಾಟ್ ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸುತ್ತಾ, ಕೇಳು ಹುಡುಗಿ, ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ. ನಾನು ಈಗಾಗಲೇ ನಿನ್ನಿಂದ ಬಹಳ ತೊಂದರೆ ಅನುಭವಿಸುತ್ತಿದ್ದೇನೆ. ಇನ್ನೂ ಅದನ್ನು ಜಾಸ್ತಿ ಮಾಡಬೇಡ. ಬೇಗ ಆ ಪೇಪರ್ಗಳಿಗೆ ಸಹಿ ಮಾಡು ಮತ್ತು ಎನ್ನಲು ಕಾವ್ಯ ವಿರಾಟ್ನ ಧ್ವನಿಯಲ್ಲಿ ಮಾತನಾಡುತ್ತಾ, ಲಿಸನ್ ಮಿಸ್ಟರ್ ಶ್ಯಾಡಿಸ್, ನನಗೆ ನಿನಗೆ ತೊಂದರೆ ಮಾಡುವ ಯಾವುದೇ ಇಚ್ಛೆ ಇಲ್ಲ. ನನ್ನ ಮಾತನ್ನು ಒಪ್ಪಿಕೊಳ್ಳಲು ಈ ದಾರಿ ಮಾತ್ರ ಎಂದು ನನಗೆ ಅನಿಸಿತು. ಏಕೆಂದರೆ ನೀನು ನನ್ನ ಮಾತನ್ನು ನೇರವಾಗಿ ಒಪ್ಪುವುದಿಲ್ಲವಲ್ಲ. ಹಾಗಾದರೆ ನಾನು ಏನು ಮಾಡಲಿ ಎಂದಳು. ಓಕೆ ಫೈನ್, ನಿನಗೆ ಏನು ಬೇಕು ಎಂದು ಅದೇ ಕಠೋರ ಸ್ವರದಲ್ಲಿ ವಿರಾಟ್ ಕೇಳಿದನು. ನಾನು ನನ್ನ ಕುಟುಂಬವನ್ನು ತುಂಬ ಪ್ರೀತಿಸುತ್ತೇನೆ ಮತ್ತು ಅವರ ಬಗ್ಗೆ ನಿನ್ನನ್ನು ಕುರಿತು ಯಾರೂ ಪ್ರಶ್ನೆ ಕೇಳುವುದು ಅಥವಾ ಅವರು ಯಾರ ಸಮ್ಮುಖದಲ್ಲಿಯೂ ನಾಚಿಕೆ ಪಡುವುದು ನನಗೆ ಇಷ್ಟವಿಲ್ಲ. ನೀನು ನನ್ನೊಂದಿಗೆ ಬರದಿದ್ದರೂ ಪರವಾಗಿಲ್ಲ, ಆದರೆ ರಾತ್ರಿ ನೀನು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಲು ಬರಬೇಕು. ನೀನು ನನ್ನ ಮಾತನ್ನು ಒಪ್ಪಿಕೊಂಡರೆ ನಾನು ಪೇಪರ್ಗಳಿಗೆ ಸಹಿ ಮಾಡುತ್ತೇನೆ. ಹೇಳು, ಒಪ್ಪಿಕೊಳ್ಳುತ್ತೀಯಾ? ಕಾವ್ಯ ತನ್ನ ಮಾತನ್ನು ಸ್ಪಷ್ಟವಾಗಿ ಮತ್ತು ಸರಳವಾಗಿ ಹೇಳಿದಳು. ಎರಡು ಕ್ಷಣಗಳ ಕಾಲ ಎಲ್ಲೆಡೆ ಶಾಂತತೆ ಆವರಿಸಿತ್ತು. ವಿರಾಟ್ ತುಂಬ ಕೋಪಗಾರನಾಗಿದ್ದರೂ, ಅವನು ಸಾಮಾನ್ಯವಾಗಿ ಕಡಿಮೆ ಮಾತನಾಡುತ್ತಿದ್ದರೂ ಅವನು ಬಹಳ ಬುದ್ಧಿವಂತನಾಗಿದ್ದನು. ಕಾವ್ಯ ಹೇಳಿದ ಪ್ರತಿಯೊಂದು ಮಾತು ಅವನಿಗೆ ಸರಿ ಎನಿಸುತ್ತಿತ್ತು. ಅಂತಿಮವಾಗಿ ಕುಟುಂಬದ ವಿಷಯ ಬಂದಾಗ ಅವನು ಹಿಂದೆ ಸರಿಯಲಿಲ್ಲ. ಅವನು ತನ್ನ ಕುಟುಂಬಕ್ಕಾಗಿ ಮದುವೆಯಾಗಿದ್ದನು ಮತ್ತು ಕಾವ್ಯ ಕೂಡ ತನ್ನ ಕುಟುಂಬದ ಬಗ್ಗೆ ಕಾಳಜಿ ವಹಿಸುತ್ತಿದ್ದಳು. ವಿರಾಟ್ ಆಳವಾಗಿ ಉಸಿರನ್ನು ಬಿಟ್ಟು, ಓಕೆ ಡನ್, ನಾನು ರಾತ್ರಿ ನಿನ್ನನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪ್ರಾಮಿಸ್ ಮಾಡುತ್ತೇನೆ ಎಂದನು. ಕಾವ್ಯ, ಹಾಗಾದರೆ ನಾನು ಸಹಿ ಮಾಡಲು ಸಿದ್ಧ ಎಂದಳು. ವಿರಾಟ್ ಏನು ಹೇಳದೆ ಫೋನ್ ಕಟ್ಟು ಮಾಡಿದನು. ಕಾವ್ಯ ಆ ಫೈಲ್ಗಳನ್ನು ತೆಗೆದುಕೊಂಡು ಅದರ ಮೇಲೆ ಸಹಿ ಮಾಡಿದಳು. ಮ್ಯಾನೇಜರ್ ಆಶ್ಚರ್ಯಚಕಿತನಾದನು. ಈಗಾಗಲೇ ಕೋಪಗೊಂಡಿದ್ದವಳು ಈಗ ಶಾಂತವಾಗಿ ಸಹಿ ಮಾಡುತ್ತಿದ್ದಾಳೆ. ಮ್ಯಾನೇಜರ್ ಕಾವ್ಯಾಳಿಗೆ, ಏನಾಯಿತು ಮ್ಯಾಮ್, ಸರ್ ಏನು ಹೇಳಿದರು ಎಂದು ಸ್ವಲ್ಪ ಹೆಚ್ಚು ಸ್ನೇಹವಾಗಿ ಕೇಳಿದನು. ಕಾವ್ಯ ಅವನನ್ನು ಗುರುತಿಸಿ, ನಿನಗೆ ಅದು ತಿಳಿಯುವ ಅಗತ್ಯವಿಲ್ಲ, ನಿನ್ನ ಕೆಲಸ ನೋಡಿಕೋ ಎಂದಳು. ಮ್ಯಾನೇಜರ್ನ ಮಾತುಗಳು ಬಂದಾಯಿತು. ಈಕೆ ಕೂಡ ಸರ್ನಷ್ಟೇ ಎಂದು ಅಂದುಕೊಂಡನು. ಕಾವ್ಯ ಸಹಿ ಮಾಡಿ ಪೇಪರ್ಗಳನ್ನು ಮ್ಯಾನೇಜರಿಗೆ ಕೊಟ್ಟಳು. ಕೆಲವೇ ಕ್ಷಣಗಳಲ್ಲಿ ಮ್ಯಾನೇಜರ್ ಮತ್ತೆ ಆಫೀಸಿಗೆ ಬಂದು ಕೆಲಸ ಶುರು ಮಾಡಿದನು. ಮನೆಯಲ್ಲಿ ಕಾವ್ಯ ವಿರಾಟ್ ರಾತ್ರಿ ಬರುತ್ತಾನೆ ಎಂದು ಎಲ್ಲರಿಗೂ ಹೇಳಿದ್ದಳು. ಇದನ್ನು ಕೇಳಿ ಎಲ್ಲರೂ ಅಳಿಯನನ್ನು ಸ್ವಾಗತಿಸಲು ಸಿದ್ಧತೆ ನಡೆಸಿದರು. ಸಂಜೆ ಆಯಿತು. ವಿರಾಟ್ ಇಡೀ ದಿನ ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದನು. ಆದರೆ ಅವನಿಗೆ ಕಾವ್ಯಾಳಿಗೆ ಕೊಟ್ಟ ಮಾತು ಚೆನ್ನಾಗಿ ನೆನಪಿತ್ತು. ಸಮಯ ನೋಡಿ ತನ್ನ ಕೆಲಸ ಮುಗಿಸಿ ಕಾವ್ಯಾಳ ಮನೆಗೆ ಹೊರಟನು. ಅತ್ತ ಭಾರತದಲ್ಲಿ ರಾತ್ರಿ ಆಗುತ್ತಿದ್ದರೆ ಅಮೆರಿಕದಲ್ಲಿ ಬೆಳಗಾಗುತ್ತಿತ್ತು. ಸಾಮಾನ್ಯವಾಗಿ ತಡವಾಗಿ ಎದ್ದೇಳುವ ವಿವೇಕ್ ಇಂದು ಬೇಗನೆ ಎದ್ದನು. ಅಥವಾ ಅವನಿಗೆ ಸರಿಯಾಗಿ ನಿದ್ರೆ ಬರಲಿಲ್ಲ ಎಂದನಿಸಿತು. ಅಷ್ಟೊಂದು ಕುಡಿದರೂ ಅವನಿಗೆ ನಶೆ ಇರಲಿಲ್ಲ ಮತ್ತು ಅವನಿ ಅವನ ಮನಸ್ಸಿನಲ್ಲಿ ಯಾವಾಗಲೂ ತಿರುಗಾಡುತ್ತಿದ್ದಳು.
ವಿವೇಕ್ ಹಠಾತ್ತನೆ ಹಾಸಿಗೆಯಿಂದ ಎದ್ದು, what the hell, ನಿನ್ನೆ ಬಂದ ಹುಡುಗಿ ನನ್ನ ಮನಸ್ಸನ್ನು ಆಕ್ರಮಿಸಿಕೊಂಡಿದ್ದಾಳೆ. ಪ್ರತಿ ಕ್ಷಣವೂ ಅವಳ ಯೋಚನೆಯಲ್ಲಿಯೇ ಕಳೆಯುತ್ತಿದೆ ಎಂದು ಹೇಳಿಕೊಂಡು ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನು ನೋಡಿಕೊಂಡನು. ನಂತರ ಸಿಗರೇಟ್ ಹಚ್ಚಿಕೊಂಡು, ವಿವೇಕ್ ಸೂರ್ಯವಂಶಿಯ ಮನಸ್ಸಿನೊಂದಿಗೆ ಆಟ ಆಡುವ ಹುಡುಗಿ ಯಾರೂ ಇಲ್ಲ, ಬದಲಾಗಿ ಹುಡುಗಿಯರೊಂದಿಗೆ ಆಡುವುದು ನನ್ನ ಕೆಲಸ ಎಂದು ಹೇಳಿದನು. ಮಿಸ್ ಅಪರಿಚಿತೆ, ನೀನು ತುಂಬ ತಲೆ ಮೇಲೆ ಹೋಗಿದ್ದೀಯ ಎಂದು ಅವನಿಯನ್ನು ನೆನಪಿಸಿಕೊಳ್ಳುತ್ತಾ ಹೇಳಿದನು. ನಿನ್ನನ್ನು ಬೇಗನೆ ನನ್ನ ಹಾಸಿಗೆಗೆ ತರಬೇಕು ಎಂದು ಹೇಳುತ್ತಾ ಮತ್ತೆ ಸಿಗರೇಟು ಸೇದಿದನು. ಸಿಗರೇಟ್ ಸೇದುತ್ತಾ ಅವನು ಬಾಲ್ಕನಿಗೆ ಹೋದನು. ಬೆಳಗಿನ ತಾಜಾ ಗಾಳಿ ಅವನಿಗೆ ತುಂಬ ಇಷ್ಟವಾಯಿತು. ಅವನು ಬಿಳಿ ಶರ್ಟ್ ಧರಿಸಿದ್ದನು ಮತ್ತು ಬಟನ್ಗಳು ಬಿಚ್ಚಿದ್ದವು. ಗಾಳಿಯಲ್ಲಿ ಹಾರುತ್ತಿದ್ದ ತನ್ನ ಕೂದಲನ್ನು ಅವನು ಸವರಿದಾಗ ಅವನ ಕಣ್ಣುಗಳು ದೊಡ್ಡದಾಗಿ ತೆರೆದವು. ಕಪ್ಪು ಜಾಗಿಂಗ್ ಶೂಟ್ನಲ್ಲಿ ಅವನಿ ಅವನ ಮುಂದೆ ಜಾಗಿಂಗ್ ಮಾಡುತ್ತಿದ್ದಳು. ಕೂದಲನ್ನು ಪೋನಿಟೇಬಲ್ ಮಾಡಿಕೊಂಡಿದ್ದಳು. ಕಿವಿಯಲ್ಲಿ ಹೆಡ್ಫೋನ್ ಹಾಕಿಕೊಂಡಿದ್ದಳು. ಕಾಲಲ್ಲಿ ಕಪ್ಪು ಶೂಗಳು ಮತ್ತು ಅವಳ ದೇಹವನ್ನು ಸರಿಯಾಗಿ ಹೊಂದಿಕೊಳ್ಳುವ ಜಾಗಿಂಗ್ ಶೂಟ್ ಅವಳನ್ನು ತುಂಬ ಆಕರ್ಷಕವಾಗಿ ಕಾಣುವಂತೆ ಮಾಡಿತ್ತು. ವಿವೇಕ್ ಅವಳನ್ನು ನೋಡಿ ಅವಳು ತುಂಬ ಹಾಟ್ ಇದ್ದಾಳೆ ಎಂದು ಹೇಳಿಕೊಂಡು ದೆವ್ವದಂತಹ ಸ್ಮೈಲ್ ಮಾಡಿದನು. ನಂತರ ಅವನಿಗೆ ಸ್ನೇಹಿತನಾಗಲು ಬೇಗನೆ ಮನೆಯಿಂದ ಹೊರಟು ಹೋದನು. ಆದರೆ ಅವನು ಅಲ್ಲಿಗೆ ಹೋಗುವಷ್ಟರಲ್ಲಿ ಅವನಿ ಎಲ್ಲೋ ಹೋಗಿಬಿಟ್ಟಿದ್ದಳು. ವಿವೇಕ್ ಬಹಳ ದೂರ ಹೋದರೂ ಅವನಿ ಗಾಳಿಯಂತೆ ಮಾಯವಾಗಿದ್ದಳು. ವಿವೇಕ್ ಸುತ್ತಲೂ ನೋಡುತ್ತಾ ಶಿಟ್, ತಪ್ಪಿಸಿಕೊಂಡಳು ಎಂದು ಹೇಳಿಕೊಂಡು ತನ್ನ ಕೈಗಳನ್ನು ಉಜ್ಜಿಕೊಂಡು ಮನೆಗೆ ಹಿಂತಿರುಗಿದನು. ಇತ್ತ ಭಾರತದಲ್ಲಿ ವಿರಾಟ್ನನ್ನು ಸ್ವಾಗತಿಸಲು ಎಲ್ಲ ಸಿದ್ಧತೆಗಳು ನಡೆದಿದ್ದವು. ಕಾವ್ಯಳ ಅಜ್ಜಿ, ಆರತಿಯ ತಟ್ಟೆ ಸಿದ್ಧವಾಗಿದೆಯೇ, ಅಳಿಯ ಇನ್ನೇನು ಬರುತ್ತಾನೆ ಎಂದು ಕಾವ್ಯಳ ತಾಯಿಯನ್ನು ಕೇಳಿದರು. ಕಾವ್ಯ ಆಗ ತನ್ನ ಕೋಣೆಯಲ್ಲಿ ತನ್ನ ವಸ್ತುಗಳನ್ನು ಬ್ಯಾಗ್ನಲ್ಲಿ ಹಾಕಿಕೊಳ್ಳುತ್ತಿದ್ದಳು. ಅವಳಿಗೆ ವಿರಾಟ್ನಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ವಿರಾಟ್ ಅಲ್ಲಿಗೆ ಬಂದನು. ಅವನು ಬಾಗಿಲಿಗೆ ಬಂದಾಗಲೇ ಕಾವ್ಯಳ ಅಜ್ಜಿ, ಅರೆ ಮಗನೇ ನಿಲ್ಲು, ಹೀಗೆ ಆರತಿ ಮಾಡದೆ ಒಳಗೆ ಬರಬೇಡ, ಮಗಳೇ ಬೇಗ ಆರತಿಯ ತಟ್ಟೆ ತಗೊಂಡು ಬಾ ಎಂದರು. ವಿರಾಟ್ ನಿಂತು ಬಿಟ್ಟನು. ಕಾವ್ಯಳ ತಾಯಿ ವಿಭಾರವರು ಬೇಗನೆ ಆರತಿಯ ತಟ್ಟೆ ತಂದು ವಿರಾಟ್ಗೆ ಆರತಿ ಮಾಡಲು ಶುರು ಮಾಡಿದರು. ವಿರಾಟ್ ಅಸಹಜತೆಯನ್ನು ಅನುಭವಿಸುತ್ತಿದ್ದನು. ಕಾವ್ಯಳ ಮನೆಯವರು ಕೂಡ ಅಷ್ಟೇ. ಬಾ ಮಗನೇ ಬಾ ಎಂದು ವಿಭಾರವರು ಸ್ವತಃ ನರ್ವಸ್ ಆಗಿದ್ದರು. ವಿರಾಟ್ ಒಳಗೆ ಬಂದು ಸೋಫಾದಲ್ಲಿ ಕುಳಿತುಕೊಂಡನು. ಅವನ ಕಣ್ಣುಗಳು ಕಾವ್ಯಳನ್ನು ಹುಡುಕುತ್ತಿದ್ದವು. ಆದರೆ ಅವಳು ಕಾಣಿಸಲಿಲ್ಲ. ಆಗ ಅವನ ಮನಸ್ಸಿನಲ್ಲಿ, ನನಗೆ ಏನು, ಎಲ್ಲಿ ಇದ್ದರೂ ಇರಲಿ, ನಾನು ಬೇಗ ಇಲ್ಲಿಂದ ಹೋಗಬೇಕು ಎಂದು ಅಂದುಕೊಂಡನು. ಕಾವ್ಯಳ ಅಜ್ಜಿ ಅವನ ಪಕ್ಕದಲ್ಲಿ ಕುಳಿತರು. ಇಬ್ಬರೂ ಕೃತಕವಾಗಿ ಮಾತನಾಡುತ್ತಿದ್ದರು. ಇಬ್ಬರಿಗೂ ಏನು ಮಾತನಾಡಬೇಕು ಎಂದು ಗೊತ್ತಾಗುತ್ತಿರಲಿಲ್ಲ. ವಿಭಾರವರು ವಿರಾಟ್ಗೆ ತಿನ್ನುವುದಕ್ಕೆ ಸಾಕಷ್ಟು ತಿನ್ನಲು ಕುಡಿಯಲು ತಂದರು. ಇದನ್ನು ನಿನ್ನ ಮನೆಯಂತೆ ಭಾವಿಸು ಮಗನೇ ಎಂದು ವಿಭಾರವರು ಸಂತೋಷದಿಂದ ಹೇಳಿದರು. ವಿರಾಟ್ ಪ್ರತಿಕ್ರಿಯೆಯಾಗಿ ಸ್ಮೈಲ್ ಮಾಡಿದನು. ವಿಭಾರವರು ಮತ್ತೆ ಅಡುಗೆ ಮನೆಗೆ ಹೋದರು. ಅಜ್ಜಿ ವಿರಾಟ್ಗೆ ಚಹಾ ಕಪ್ ಕೊಡುತ್ತಾ, ಮಗನೇ ಚಹಾ ಕುಡಿ ಎಂದರು.
ವಿರಾಟ್, ಸಾರಿ, ನಾನು ಚಹಾ ಕುಡಿಯುವುದಿಲ್ಲ ಎಂದನು. ಕಾವ್ಯಳ ಅಜ್ಜಿ ಚಹಾ ಕಪ್ಪನ್ನು ಇಟ್ಟು, ನೋಡು ಮಗನೇ, ನನಗೆ ಎಲ್ಲವೂ ತಿಳಿದಿದೆ. ಇದೆಲ್ಲವೂ ಆಗಿದ್ದರಿಂದ ಇಬ್ಬರಿಗೂ ಇದರಿಂದ ಹೊರಬರಲು ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನಾವು ನಿರೀಕ್ಷಿಸದೆ ಏನಾದರೂ ಆಗಿದ್ದರೆ ಅದನ್ನು ನಿಭಾಯಿಸುವುದು ಕಷ್ಟ ಎಂದರು. ವಿರಾಟ್ ಮನಸ್ಸಿನಲ್ಲಿ, ಹೌದು, ಯಾರಾದರೂ ನನ್ನನ್ನು ಅರ್ಥ ಮಾಡಿಕೊಂಡರಲ್ಲ, ಇಲ್ಲದಿದ್ದರೆ ನಾನು ಭರವಸೆಯನ್ನು ಕಳೆದುಕೊಳ್ಳುತ್ತಿದ್ದೆ ಎಂದು ಅಂದುಕೊಂಡನು. ಕಾವ್ಯಳ ಅಜ್ಜಿ, ನಿನಗೆ ಹೇಗೆ ಯಾವ ರೀತಿಯಲ್ಲಿ ಧನ್ಯವಾದ ತಿಳಿಸಬೇಕೆಂದು ನನಗೆ ಗೊತ್ತಿಲ್ಲ. ಎಲ್ಲ ದಾರಿಗಳು ಮುಚ್ಚಿಹೋದಾಗ ನೀನು ನಮ್ಮ ಮಾನವನ್ನು ರಕ್ಷಿಸಿದ್ದೀಯ. ನೀನು ಆಗಲೇ ಅವಳನ್ನು ಮದುವೆಯಾಗದಿದ್ದರೆ ನನ್ನ ಹೂವಿನಂಥ ಮಗಳಿಗೆ ಏನಾಗುತ್ತಿತ್ತೋ. ನೀನು ನಿನ್ನ ತಮ್ಮನಂತೆ ಯಾರಿಗೂ ತಿಳಿಸದೆ ಓಡಿ ಹೋಗಬಹುದಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ನಿನಗೆ ತುಂಬ ಧನ್ಯವಾದಗಳು ಮಗನೇ ಎಂದು ಹೇಳುತ್ತಾ ಕೈ ಜೋಡಿಸಿದರು. ತನ್ನ ಕೋಣೆಯಿಂದ ಹೊರಬರುತ್ತಿದ್ದ ಕಾವ್ಯ ಎಲ್ಲವನ್ನು ಕೇಳಿಬಿಟ್ಟಳು ಮತ್ತು ತನ್ನ ಅಜ್ಜಿ ಅಳುತ್ತಿರುವುದನ್ನು ನೋಡಿ ಅವಳಿಗೂ ಅಳು ಬಂತು. ಆದರೆ ಅವಳು ತನ್ನ ಕಣ್ಣೀರನ್ನು ಹಿಡಿದುಕೊಂಡಳು. ಮುಂದಿನ ಕ್ಷಣದಲ್ಲಿ ವಿರಾಟ್ ಅವಳ ಅಜ್ಜಿಯ ಕೈ ಹಿಡಿದು, ನೀವು ಇದೇನು ಮಾಡುತ್ತಿದ್ದೀರಿ? ನನ್ನನ್ನು ನಾಚಿಕೆ ಪಡಿಸುತ್ತಿದ್ದೀರಿ ಅಜ್ಜಿ, ದಯವಿಟ್ಟು ಎಂದನು. ಅಜ್ಜಿ ಅವರಿಗೆ ಆಶೀರ್ವದಿಸುತ್ತಾ, ಮಗನೇ, ನೀನು ಯಾವಾಗಲೂ ಸಂತೋಷವಾಗಿರು, ನೀನು ಬಹಳ ಪ್ರಗತಿ ಸಾಧಿಸು, ಜೀವನದ ಎಲ್ಲ ಸಂತೋಷಗಳು ನಿನ್ನದಾಗಲಿ ಎಂದರು. ವಿರಾಟ್ ಮುಂದೆ ಇದ್ದ ಕಾವ್ಯಳ ಫೋಟೋವನ್ನು ನೋಡಿದನು. ಅವಳನ್ನು ನೋಡಿದ ಕೂಡಲೇ ಕಾವ್ಯ ಅವನಿಗೆ ಹೇಗೆ ಕಿರುಕುಳ ನೀಡುತ್ತಿದ್ದಳು ಎಂಬುದು ಅವನ ನೆನಪಿಗೆ ಬಂತು. ವಿರಾಟ್ ಮನಸ್ಸಿನಲ್ಲಿ, ನಿಮ್ಮ ಮೊಮ್ಮಗಳು ಸಂತೋಷವಾಗಿ ಇರಲಿ, ಅವಳು ತುಂಬ ಹಠಮಾರಿ ಹುಡುಗಿ ಎಂದು ಅಂದುಕೊಂಡನು. ಅದೇ ಸಮಯದಲ್ಲಿ ಕಾವ್ಯ ಅಲ್ಲಿಗೆ ಬಂದಳು. ಇಬ್ಬರ ಕಣ್ಣುಗಳು ಸೇರಿಕೊಂಡವು ಮತ್ತು ಇಬ್ಬರು ಪರಸ್ಪರ ಅಪರಿಚಿತರಂತೆ ತಮ್ಮ ಕಣ್ಣುಗಳನ್ನು ಬೇರೆಡೆಗೆ ತಿರುಗಿಸಿದರು. ಕಾವ್ಯಳ ಅಜ್ಜಿ ಇಬ್ಬರ ನಡವಳಿಕೆಯನ್ನು ಗಮನಿಸುತ್ತಿದ್ದರು. ವಿರಾಟ್ ಸೋಫಾದಿಂದ ಎದ್ದು, ಈಗ ಹೋಗೋಣ, ತುಂಬ ತಡವಾಗಿದೆ ಎಂದನು. ಅಷ್ಟರಲ್ಲಿ ವಿಭಾರವರು ಹೊರಗೆ ಬಂದು, ಅರೆ ಹೀಗೆ ಹೇಗೆ, ಇನ್ನೂ ನೀವು ಏನೂ ತಿನ್ನಲಿಲ್ಲ ಎಂದರು. ವಿರಾಟ್ ಆಹಾರವನ್ನು ನೋಡಿ, ಆದರೆ ನಾನು ಹೆಚ್ಚು ಎಣ್ಣೆಯುಕ್ತ ಆಹಾರ ಸೇವಿಸುವುದಿಲ್ಲ ಎಂದನು. ಕಾವ್ಯ ಮನಸ್ಸಿನಲ್ಲಿ, ಓ ಗಾಡ್, ಎಷ್ಟು ದೊಡ್ಡವನಾಗಿ ನಟಿಸುತ್ತಾನೆ, ಯಾವುದೋ ಹೀರೋ ಥರ, ನನಗೆ ಇದು ಬೇಡ ಅದು ಬೇಡ ಅಂತ ಎಲ್ಲರ ಮನಸ್ಸನ್ನು ಕೆಡಿಸುವವನು ಎಂದು ಅಂದುಕೊಂಡಳು. ವಿರಾಟ್ನ ಮಾತನ್ನು ಕೇಳಿ ವಿಭಾರವರ ಮುಖ ಸಪ್ಪೆಯಾಯಿತು. ಅದು ಕಾವ್ಯಳಿಗೆ ಇಷ್ಟವಾಗಲಿಲ್ಲ. ಅವಳು ನಿಧಾನವಾಗಿ ವಿರಾಟ್ನ ಕಿವಿಯಲ್ಲಿ, ಅಷ್ಟು ಹುಚ್ಚಾಟಿಕೆ ಮಾಡಬೇಡ ಮಿಸ್ಟರ್ ಶ್ಯಾಡಿಸ್, ಸುಮ್ಮನೆ ತಿನ್ನು ಎಂದು ಹೇಳಿದಳು. ಕಾವ್ಯ ಆತನನ್ನು ಆಜ್ಞಾಪಿಸುತ್ತಿರುವಂತೆ ಕಾಣುತ್ತಿತ್ತು. ವಿರಾಟ್ ಕೋಪದಿಂದ ಅವಳನ್ನು ನೋಡಿದನು. ಅಷ್ಟು ಪ್ರೀತಿಯಿಂದ ನೋಡಬೇಡ ಮತ್ತು ನಾಳೆ ಕೂಡ ನಿನಗೆ ನನ್ನ ಸಹಿ ಬೇಕಾಗುತ್ತದೆ ಎಂಬುದನ್ನು ನೆನಪಿಡು ಎಂದು ಕಾವ್ಯ ಹೇಳಿದಳು. ಮುಂದುವರಿಯುವುದು.